ಮಗ, ಲೇ ಮಗ, ಅವ್ವ, ಲೇ ಮಗ, ಮಗ. ಓಹೋ, ನೀನವ? ಏನ್ ಮಾಡಕ್ ಬಂದಿದ್ದಿ? ಏನ್ ಮಾಡಕ್ ಬಂದಿದ್ದಿ ಇಲ್ಲಿ? ಅಲ್ಲ ಕಲೆ, ನಿನ್ ಬಾಯಲ್ಲಿ ಮುನ್ನಾಕ ನಿನ್ಗೆ ಬುದ್ಧಿ ಬೇಡವಾ? ಬುದ್ಧಿ ಬೇಡವುಲೇ? ಏನ್ ಸಣ್ಣ ಮಗುಲೇ ನೀನು? ಏನ್ ಸಣ್ಣ ಮಗುವ ಹೇಳು? ನೀನು ಬಾಳಿ ಇಟ್ಟಾಕ ಸಂಸಾರ ಏನು, ನನ್ನ ಗಂಡೇನು, ಮಕ್ಳೇನು ಅಂದನೆ ಬಿಟ್ಟು ಯಾಕೆ ಹಿಂಗೆ ಆಡ್ತಾ ಕುಂತಿದ್ದಿಲ್ಲ ನೀನು? ಏನು ಗೊತ್ತಾಗಕ್ಕಿಲ್ವ ನಿನಗೆ? ಗೊತ್ತಾಗಕ್ಕಿಲ್ವಲ್ಲ ನಿನಗೆ? ಯಾಕೆ ಹಿಂಗೆ ಆಡ್ತಾ ಕುಂತಿದ್ದಿ ನೀನು ಬಾಯಲ್ಲಿ ಇಟ್ಟಾಕ? ನಿನ್ನ ಗಂಡ ನೋಡಿದ್ರೆ ಅಲ್ಲಿ ಕುಡ್ಕೊಂಡು ತಲೆಗೆಡ್ಸ್ಕೊಂಡು ಕುಂತವನೆ, ಮಕ್ಕಳು ಇಲ್ಲ ಎರ್ತು ಇಲ್ಲ ಅನ್ಕೊಂಡು. ಅವ ಇದಂಗೆ ಇಬ್ಬು ಹಿಂಗೆ ಆದ್ರೆ ಏನು 15 ದಿವಸನೂ ಬರೋಕಿಲ್ಲ ಕಂದ್ಬಿಡು ನಿನ್ ಗಂಡ. ಸತ್ರು ಸಾಯ್ತಾನ ಹೋಗು, ಅವ್ನ್ಯಾರು ಕುಡ್ದಿ ಸಾಯಿ ಅನ್ನಕ್ಕೆ ಅವ್ನಿಗೆ ನೋವು ಓದ್ಕೊಂಡಿಲ್ಲ ಕತೆ. ಸತ್ರು ಸಾಯ್ತಾನಂತೆ ಇಲ್ಯಾರ್ಗೆ ಹೇಳ್ತಾ ನೀನು? ಹಂಗನ್ಬೇಡ ಕಣವ್ವ. ಅಲ್ಲ ಕಲೆ, ಒಂದು ಮಾತು ಬರ್ತದೆ ಹೋಯ್ತದೆ ಗಂಡ ಹೆಂಡ್ತಿ ಮಧ್ಯದಲ್ಲಿ. ಅದನ್ನೇ ಒಂದು ದೊಡ್ಡ ಸುದ್ದಿ ಮಾಡ್ಕೊಂಡು ನೀನು ಹಿಂಗೆ ಸಂಸಾರ ಹಾಳು ಮಾಡ್ಕೊತಾ ಕುಂತಿದ್ದೀಯಲ್ಲ. ನೀನು ಬಾಯಲ್ಲಿ ಇಟ್ಟಾಕ ಏನು ಸುಲಭ ಅನ್ಕೊಬಿಟ್ಟಿದೀಯವ್ವ ಸಂಸಾರವ? ಸಂಸಾರ ನಿಭಾಯಿಸ್ಕೊಂಡು ಹೋಗೋದು ಅಷ್ಟು ಸುಲಭ ಅಲ್ಲ ಕಲೆ ತಾಯಮ್ಮ. ನನ್ನ ಮಾತು ಕೇಳು ನೀನು, ಒಳ್ಳೆ ಮಾತಲ್ಲಿ ನಡಿ ನೀನು. ಮಕ್ಕಳು ಕರ್ಕೊಂಡು ನಡಿಯವ್ವ, ಸಂಸಾರ ಹಾಳು ಮಾಡ್ಕೋಬೇಡ. ನಿನ್ಗಿಂತ 10 ವರ್ಷ ಚಿಕ್ಕೋನ್ ಜೊತೆ ಓಡ್ ಬಂದಿದ್ದೀಯಲ್ಲ, ಚಂದ ಒಳ್ಳೆ ಮಗ ಚಂದವ. ನನ್ನ ಮೊಮ್ಮಗನಿಗೆ ಅವ್ವ ಅಪ್ಪನ ಪಿರುತಿ ಅಂತೂ ಇಲ್ಲ. ಅಯ್ಯೋ, ಬಂದವಳ ಆರೆ ಅಚ್ಚುಕಟ್ಟಾಗಿ ಪಿರುತಿ ತೋರ್ಲಿ ಅಂದ್ಬಿಟ್ಟು ನಾನು ನಿನ್ನ ಮದುವೆ ಮಾಡ್ಕೊ ಬಂದೆ. ಏನು ಕಮ್ಮಿ ಆಗಿತ್ತು? ಕುಡಿದ್ರುವೆ ಅವ್ನು ನಿನ್ಗೆ ಏನಾರು ಕಮ್ಮಿ ಮಾಡಿದ್ನ? ನೀನು ಕೇಳಿದ ನಾನು ತಕೊಡೋನು, ಉಣ್ಣಕ್ಕೆ ತಿನ್ನಕ್ಕೆ ತೊಂದರೆ ಮಾಡಿದ್ನ? ಬಟ್ಟೆ ಬರೆಯಾಗೆ ತೊಂದರೆ ಮಾಡಿದ್ನವ್ವ? ಯಾವುದಕ್ಕೆ ತೊಂದರೆ ಮಾಡಿದ್ನ ತಾಯಮ್ಮ? ನೀನು ಚಿಂದಂತ ಗಂಡನ ಬಿಟ್ಬಿಟ್ಟು ಬಂದ್ಬಿಟ್ಟಲ್ಲ ನೀನು. ನೀನು ಸರಿಯಾ ನೀನು ಬುದ್ಧಿ ಕಲ್ತಿರೋದು? ತೊಡಗಾಳಿ ನೀನು, ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಬೇಡ ಕಣವ, ಬೇಡ. ನನ್ನ ಮಾತ ಕೇಳು ನೀನು, ನನ್ನ ಮಾತ ನೀನು ಕೇಳವ ನೀನು. ಯಾವುದೇ ಕಾರಣಕ್ಕೂ ನೀನು ಗಂಡನ ಬಿಡಬೇಡ ಕಣವ ನನ್ನ ಮೊಮ್ಮಗುನ್ನ. ಬಾ ನೋಡು, ಅವನಿಗೆ ಒಪ್ಸಿವ್ನಿ. ಇನ್ನೊಬ್ಬರು ಕುಟ್ಟು ಓಡವಳೆ ಅಂದ್ರುವೆ ಮನೆ ಒಳಗೆ ಸೇರ್ಸ್ಕೊಳಕ್ಕೆ ಒಪ್ಕೊಂಡವನೆ. ತಿಳುವಳಿಕೆ ಹೇಳಿವಿ ನಾವು, ಆಯಿತು ಬರಲಿ ಅಂತ ಅಂದವನೆ. ಹೊಸಿ ದಿವಸ ಮಾತಾಡ್ದಾರ ಇರಲಿ, ಅವನಿಗೂ ನೋವವೆ ಮನ್ಸಿಗೆ. ಹಿಂಗೆಲ್ಲ ಆಯ್ತಲ್ಲ, ಬಿಟ್ಬಿಟ್ಟು ಹೋದ್ಲಲ್ಲ ಅಂತ ಅವನಿಗೆ ನೋವು ಇರಕ್ಕಿಲ್ವಾ? ಅವ್ನು ಮಾತಾಡ್ದವರು ಸಿಕ್ಕಿಲ್ಲವ್ವ. ನಿನಗೇನು ಬೇಕು ಬಟ್ಟೆ ವಾರೆ ಊಟಕ್ಕೆ ತೊಂದರೆ ಮಾಡೋಕ್ಕಿಲ್ಲ. ಮಕ್ಕಳು ನೋಡ್ಕೊಂಡು ಇರ್ಬೋವ್ವ, ಮಕ್ಕಳನ್ನ ತಬ್ಲು ಮಾಡಬೇಡ. ಬಾ ತಾಯಮ್ಮ ಬಾ, ಹೋಗದ. ಓ, ಬಂದವಳೆ ಇಲ್ಲಿ ಉಪದೇಶ ನೀಡಕ್ಕೆ. ಓಣೆ, ನಿನ್ನ ಮೊಮ್ಮಗನ ಯಾವಾಗ ಬುದ್ಧಿ ಕಲ್ತಿರ್? ನಾನು ಯಾಕೆ ಬರ್ತಿದ್ದೆ ನಾನು? ನಿನ್ಗೆ ಎಷ್ಟು ಉಗ್ರಿ ಬೇಕು ನಿನಗೆ? ಮಾನ ಮರ್ವದಿಲ್ವಾ? ಅವ್ನ್ ಕೊಟ್ಟು ಬಾಳಕ್ಕೆ ಇಷ್ಟ ಇಲ್ದ ಅದಕ್ಕೆ ನಾನು ಬಂದಿರೋದು. ಅಂತ ಅನ್ಕೊಡ್ತಿದ್ದೀರ ಬಿಟ್ಕೊಡ್ತಿದ್ದೀರ ಅಂತಲ್ಲ. ಆ ಕುಡ್ಕ್ ನನ್ನ ಮಗನ್ ಕೊಟ್ಟು ಬಾಳಕ್ ನಂಗೆ ಇಷ್ಟ ಇಲ್ಲ ನನಗೆ. ಕುಡ್ಕ ಬಂದು ಕುಡ್ಕ ಬಂದು ನಾಟಕ ಆಡ್ತಿದ್ದೆ. ಅವೆಲ್ಲ ನೋಡ್ಕೊಂಡಿರ್ಬೇಕಾ? ಒಂದ್ ತಕ್ಕ ಹೋಗಂಗಿಲ್ಲ ಬರಂಗಿಲ್ಲ. ಏನು ಕುಡ್ಕೊಂಡ್ ಕುಡ್ಕೊಂಡ್ ವಾರಾಡ್ಕೊಂಡು ನಿಂತ್ಕೊಬಿಟ್ರೆ ನಮ್ಗೇನು ಏನಿರೋದೊಂದು ಜನ್ಮ ನೆಮ್ಮದಿಗಿರ್ಬೇಡ್ದ?
ನಾನು ಸತ್ರು ಬರೋಕಿಲ್ಲ. ಈಗ ಮದುವೆ ಆಗಿರೋದು ನಾನು ಓಡ್ ಬಂದಿಲ್ಲ ಅನ್ಕೊಟ್ಟೆ, ಮದುವೆ ಆಗೇ ಬಂದಿರೋದು ನನ್ಕತ್. ಹೋಗು ಬಾಯಿ ಮುಚ್ಕೊಂಡು. ಯಾವಾಗ ಕಾಲೇಜ್ ಕಡ್ದು ಬಂದು ಅವತ್ತಿಗೆ ಮುಗ್ದೋಯ್ತು ಕತೆ. ಅವನಿಗೂ ನನಗೂ ಸಂಬಂಧ. ಸುಮ್ಮನೆ ಬಂದಿನ ತಲೆ ತಿನ್ಬೇಡ ನೀನು ಇಲ್ಲಿ. ಬಂದವಳೆ ಇಲ್ಲಿ ದೊಡ್ಡ ಮನ್ಸ್ಕಿತ್ತಿ ಹೆಂಗೆ ಹೇಳಕ್ಕೆ ಜ್ಞಾನ ತಿತ್ತಿಲ್ವ? ಮೊಮ್ಮಗನ್ಗೆ ಹೇಳುವೆ ನೀನು, ಹೇಳುವೆ ನೀನು? ಓ ಅಲ್ಲ ಕಲೆ ತಾಯಮ್ಮ, ನೀನು ಹಿಂಗೆ ಆಡ್ತೀಯಲ್ಲ, ಹೇಳ್ನಿಲ್ವವ್ವ ಬಿಟ್ಬಿಡ್ತೀನಿ ಅಂದ. ನೀನು ಕುಡಿಯೋಕಿಲ್ಲ ಅಂತ ನನ್ನ ಮ್ಯಾಲೆ ಪ್ರಮಾಣ ಮಾಡಾನೆ ಕಣವ, ಪ್ರಮಾಣ ಮಾಡ ನನ್ನ ಮ್ಯಾಲೆ, ಇನ್ಮೇಲೆ ಕುಡಿಯೋಕಿಲ್ಲ ಕಣಮ್ಮ ಅಂತ ಎಲ್ಲ ಹೇಳವನೆ. ಅವ್ವ, ನನ್ನ ಮಾತು ಕೇಳು ನೀನು. ಇವತ್ತು ಇವನು ಮದುವೆ ಮಾಡ್ಕೊ ಬಂದಿರ್ಬೋದು, ವಯಸ್ಸು ಚಿಕ್ಕದು, ತಿಳುವಳಿಕೆ ಕಮ್ಮಿ. ನಾಳೆ ದಿವಸಕ್ಕೆ ನಿನ್ನ ಬೀದಿ ಪಾಲ್ ಮಾಡ್ಬಿಡ್ತಾನೆ ಗೊತ್ತಾ? ಇನ್ಯಾರನಾರೆ ನೋಡಿ ಅವನು ಒಪ್ಕೊಂಡ್ರೆ ನಿನ್ನ ಕತೆ ನೆಟ್ ನೆಟ್ಗೆ ಗೋವಿಂದ, ತಿಳ್ಕೊಬಿಡು. ಅವನು ನಿನ್ನ ಮೇಲೆ ಏನು ಪಿರುತಿಗಾಗಿದ್ದಾನ? ನನ್ನ ಮಾತು ಕೇಳು ನೀನು. ಯಾವತ್ತಿದ್ರು ನಿನ್ನ ಗಂಡನೇ ನಿನಗೆ ಶಾಶ್ವತ ಹೊರ್ತು ಆ ತೊಡಗಾಲ ಯಾವತ್ತು ನಿನ್ನ ಗಂಡ ಆಗಕ್ಕಾಕಿಲ್ಲ. ಎರಡು ಮಕ್ಕಳು ತಾಯ ಕರ್ಕ ಬಂದಿರೋ ನನ್ನ ಆಟಗಳ ಅವನು ಉದ್ಧಾರ ಆದನ? ಅವನು ಯಾಕೆ ಕುಟ್ಟೋಯ್ತಾನೆ? ಅವನು ಹಾಳು ಬಿದ್ದೋಯ್ತಾನೆ. ನನ್ನ ಮಾತು ಕೇಳವ ತಾಯಿ, ಬಂದ್ಬಿಡು ನೀನು, ಹೈಕ್ಳು ಕರ್ಕೊಂಡು ಬಂದ್ಬಿಡು ನಿನ್ನ ನಾನು ಸಾಕ್ತೀನಿ ನೋಡು. 2 ಎಕರೆ ಆಸ್ತಿ ಅವೆ ನನ್ನ ಗಂಡವು, ಅವನು ನಿನಗೆ ಬರ್ಕೊಡ್ತೀನಿ ಕಣವ. ನನ್ನ ಮೊಮ್ಮಗನ ಕಷ್ಟವ ನನ್ನ ಕಣ್ಣಲ್ಲಿ ನೋಡೋಕ್ಕಾಯ್ತಾ ಇಲ್ಲ ಕಣವ. ಬಂದ್ಬಿಡು ತಾಯಮ್ಮ. ನಾನು ಸಾಯ ಹೊತ್ತಿಗೆ ಒಯ್ದ ನೆಮ್ಮದಿಯಾಗಿರೋದ ಈ ಕಣ್ಣಲ್ಲಿ ನೋಡಬೇಕು ಅಂತ ಭಾಳ ಆಸೆ ಮಾಡ್ತಾವನಿ. ನನ್ನ ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲ್ಗಾರೆ ಬೀಳ್ತೀನಿ ಕಣವ. ನಿಂದ ಅಮ್ಮಯ್ಯ ಕಣವ, ನನಗನ್ಯಾಯ ಮಾಡಬೇಡ, ನನಗೆ ಮೋಸ ಮಾಡಬೇಡ ನೀನು ತಾಯಮ್ಮ. ನನ್ನ ಮಾತ ಕೇಳು ನೀನು. ಬವ್ವ ಬಾ, ಬಂದ್ಬಿಡು. ನೋಡು, ನೀನು ಎಷ್ಟು ಬಡ್ಕೊಂಡ್ರು ಅಷ್ಟೇ, ಈ ನಾಟಕಗಳನ್ನ ಅಂತ ನಡೆಯಕ್ಕಿಲ್ಲ. ನನಗೆ ಇಷ್ಟ ಇಲ್ದಕ್ಕೆ ನಾನು ಬಂದಿರೋದು, ನನಗೆ ಇಷ್ಟ ಇರೋಂಥವೇ ಇರೋದು ನಾನು. ಹೋಗು ಬಾಯಿ ಮುಚ್ಕೊಂಡು ಬಂದವಳ ಇಲ್ಲಿ. ಆಯಿತು, ಅವ ಐಕುಳ್ ನಾರೇ ಕರಿ, ಅವ ಐಕುಳ್ನ ಕಳಿಸ್ಕೊಡು, ಕರ್ಕ ಹೋಯ್ತೀನಿ. ನೀನು ಬರ್ದವ್ರು ಇರುವೆ, ಮಕ್ಕಳು ನಾರೇ ಕಳ್ಸವ್ವ. ಕಳ್ಸಕ್ಕಿಲ್ಲ ನಾನು ನನ್ನ ಮಕ್ಕಳನ್ನ ಕಳ್ಸನೆ. ಅಲ್ಲ, ನಿನಗೆ ಮಾನ ಮರುವುದಿಲ್ವಣೆ ನಿನಗೆ? ಯಾಕೆ ಹಿಂಗೆ ಆಡ್ತಾ ಇದ್ದೀ ತೊಡಗಲಿ? ನಿನ್ನ ಜೀವನ ಹಾಳು ಮಾಡ್ಕೊಳ್ಳೋದಲ್ದನೆ ಮಕ್ಕಳ ಜೀವನ ಯಾಕನೆ ಹಾಳು ಮಾಡಿ? ಯಾಕೆ ಹಾಳು ಮಾಡಿ? ಯಾವತ್ತಿದ್ರು ಅಪ್ಪ ಅಪ್ಪನೇ, ಕಂಡೋರ್ ಕಂಡೋರೆಯ. ಅವನ ಅಪ್ಪ ಆಗಕ್ಕಾದದ್ನೇ. ನಿನಗೆ ಬರಕ್ಕೆ ಇಷ್ಟ ಇಲ್ದ್ರ ಮಕ್ಕಳನ್ನಾರೆ ಕಳ್ಸೋ ತೊಡಗಾಲಿ. ಮಗ, ಅವ್ವೋ ಅವ್ವ, ತೇಜ ತೇಜ, ಪ್ರೀತು ಪ್ರೀತು, ಅಪ್ಪ, ಅವ್ವ, ತೇಜ, ಪ್ರೀತು, ಬಂದ್ರು ಮಕ್ಳ, ಬನ್ನಿ ಹೋಗುಮ. ಈ ತೊಡಗಾಲಿ ಬರ್ದವ್ರು ಇರ್ಲಿ. ಏಯ್, ಬಾಯಿ ಮುಚ್ಕೊ ಹೋಗು. ಇವಳೇನು ಕಷ್ಟಪಟ್ಟು ಎತ್ತಿದ್ಲು ಮಕ್ಕಳನ್ನ, ಬಂದವಳಿಲ್ಲಿ ಕರೆಯಕ್ಕೆ. ಅದೇ ಸರಿಯಾಗಿ ಹೇಳ್ಬಿಡ್ತೀನಿ ನಿನಗೆ, ಲೋಪರ್ ಮುಡ ನೀನ. ಓಹೋ, ಮೊಮ್ಮಗ ಚಾಡಿ ಹೇಳಿ ಕೋಳಿ ಹೇಳಿ ಹೇಳಿ ಕುಡಿಯಂಗೆ ಮಾಡ್ದವಳು ನೀನು ಅಂತ ನಂಗೆ ಗೊತ್ತು ಕಣೆ. ನಿನ್ನ ಬುದ್ಧಿ ಏನು ಗೊತ್ತಿಲ್ದಾನಿಲ್ಲ ನನಗೆ. ಬಂದವಳೆ ಇಲ್ಲಿ ಮನೇಲಿ ಹೆಂಗೆ ನನ್ನ ಮಕ್ಕಳನ್ನ ನಾನೇಕನೆ ಕಳ್ಸನೆ? ಒಣೆ ಬಾಯಿ ಮುಚ್ಕೊಂಡು. ಅಯ್ಯೋ ಹೋಗೋ ಗುರ್ಸಟ್ಟಿ, ನಿನ್ನ ಮೊಕ್ ಬೆಂಕಿ ಇಕ್ಕ, ನಿನ್ನ ಮನ ಹಾಳಾಗ. ಹೋಗೋ ಮುಂಡೆ, ನನ್ನ ಮೊಮ್ಮಗನ ಭಾಳ ಹಾಳು ಮಾಡ್ಬಿಟ್ಟಲ್ಲೋ ಗುರ್ಸಟ್ಟಿ.
ನೀನು ಉದ್ಧಾರ ಆಯ್ಕಿಲ್ಲ, ನನ್ನ ಸಾಪ ತಟ್ಟೆ ತಡ್ತೀಯದೆ. ನೀನು ಬೀದಿ ಯಾಣ ಸಾಯ್ತೀಯ ಕಣೋ ಮುಂಡೆ. ನಿನಗೆ ಬರ್ಬಾರ ಬಂದೇ ಸಾಯೋದು. ನನ್ನ ಮಗ ಇವತ್ತು ಎಷ್ಟು ಅಯ್ಯೋ ಅಪ್ಪ ಅಂತ ಕಣ್ಣೀರು ಹಾಕ್ತಾ ಇದ್ದಾನೋ, ಅದನ್ನ ನೀನು ಅನುಭವಿಸೇ ಅನುಭವಿಸ್ತೀಯ ಕಣ್ಣೆ. ನಾನು ಸಾಪ ಹಾಕ್ತೇನೆ ಕಣ್ಣೆ ನಿನಗೆ, ನೀನು ನಾಳೆ ಬಿದ್ದೋಯ್ತೀಯ ಕಣ್ಣೆ. ಅಯ್ಯೋ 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 ಅಯ್ಯೋ, ಏನು ದೇವಲೋಕದಿಂದ ಉದ್ರು ಬಂದಾಳಲ್ಲ ಇವ್ ಸಾಪ ಆದ ತಕ್ಷಣ ಇನ್ನು ಮುಗೀತು ನನ್ನ ಕತೆ. ನೈ ಒಣೆ ಬಾಯಿ ಮುಚ್ಕೊಂಡು ಇಳಿಸ್ಬಿಟ್ಟದ್ ಸರಿ ಮರುವದಿಯ. ಅಯ್ಯೋ ಅಯ್ಯೋ ದೇವ್ರೇ ಭಗವಂತ, ಅಯ್ಯೋ ಹಿರಿಯರು ಕಿರಿಯರು ಅಂತ ನೋಡ್ದಾನೆ ಮಾತಾಡ್ತಾಳಲ್ಲಪ್ಪ ಇವಳು. ಬಾಯಿ ಬರ್ಬಾರ್ ಬಂದು ಹೋಗೋ. ನನ್ನ ಮನೆ ಹಾಳು ಮಾಡ್ಬಿಟ್ಲಲ್ಲಪ್ಪ, ತೊಡಗಲಿ ಹಾಳು ಮಾಡ್ಬಿಟ್ಲಲ್ಲ. ತೇಜ, ಪ್ರೀತು, ಬನ್ರವ್ವ ಬನ್ನಿ ಹೋಗದ ನಾವು. ನನ್ನ ಮಕ್ಳು ಕರೆಯಕ್ ನೀನೇ ಒಳ್ಳಿನ, ನೀನೇ ಅವಳು ನನ್ನ ಮಕ್ಳು ಕರೆಯಕ್ಕೆ ಅಂತ ನಾಚಿಕೆ ಮಾರ ಮರುವುದಿಲ್ವ ನನ್ನ ಮಕ್ಳ ಹೆಸ್ರು ಹೇಳಕ್ಕೆ ನಿನ್ಗೆ? ಯಾಕ್ರೆ ನೀನು ಕರ್ದಿ ನೀನು? ಯಾಕೆ ಹಂಗಂದಿ? ನಾನು ಕರಿತೀನಿ ನನ್ನ ಮಕ್ಕಳನ್ನ, ಸಾಕಿವಿ ಸಲುವಿನಿ. ನನ್ನ ಮೊಮ್ಮಗನ್ ಗುಟ್ಟಿರೋ ಮಕ್ಳು ಕಣ್ಣೆ, ನಾ ಸಾಕ್ತೀನಿ ಕಣ್ಣೆ. ತೊಡಗಲಿ ಕಳಿಸ್ನೆ ಮಕ್ಕಳನ್ನ. ಏ ಬಂದ್ರು ಕರ್ಕೊಂಡೋಗು, ಬೇಡ ಅಂದಿದ್ದಾನ ಮಕ್ಳ. ಲೋ ಬನ್ನಿ, ಏನ್ ಮಾಡ್ತೀರಿ? ಬರ್ರಿ ಒಳಕ್ಕೆ ಆಚೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.